ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ ನೂರ ಒಂಬತ್ತನೇ ಸಂಚಿಕೆ ಇದೇ ಭಾನುವಾರ ಮೂವತ್ತರಂದು ರಾತ್ರಿ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ.
ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ ನೂರ ಒಂಬತ್ತನೇ ಸಂಚಿಕೆ ಇದೇ ಮಾರ್ಚ್ ತಿಂಗಳ ಮೂವತ್ತರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ. ಈ ಸಂಚಿಕೆಯಲ್ಲಿ ಸವಿನೆನಪುಗಳನ್ನ ಮೆಲುಕು ಹಾಕಿಸುವ ಬೆಂಗಳೂರಿನ ರೇಡಿಯೋ ಮ್ಯೂಸಿಯಂ,
ನನ್ನ ಕನಸಿನ ಒಂದು ಶಾರ್ಟ್ ವೇವ್ ರೇಡಿಯೋ ಮ್ಯೂಸಿಯಂ ಮಾಡಿದ್ದೀನಿ. ಈಗಿನ ಮಕ್ಕಳಿಗೆ, ಈಗಿನ ಯಂಗರ್ ಜನ್ರೇಷನ್ಗೆ ರೇಡಿಯೋಗಳಂದರೆ ಏನು ಅಂತ ತೋರಿಸೋದಕ್ಕೆ ಒಂದು ಚಿಕ್ಕ ಪ್ರಯತ್ನ.
ಅರಣ್ಯ ಸಂರಕ್ಷಣೆಗೆ ಮಾದರಿಯಾಗಿರುವ ಉತ್ತರ ಕನ್ನಡದ ಹಳಕಾರ ಗ್ರಾಮ,
ಹೀಗಾಗಿ ಊರಿನ ಸರ್ವತೋಮುಖ ಅಭಿವೃದ್ಧಿಗೆ ಈ ಬೆಟ್ಟ ನಮಗೆ ತೀರಾ ಅವಶ್ಯವಿದೆ. ಈ ಅರಣ್ಯ ಜ ಏಕೈಕ ಜನಾರಣ್ಯ. ಇದನ್ನು ನಾವು ಇಲ್ಲಿವರೆಗೆ ನೂರು ವರ್ಷದಿಂದ ನಮ್ಮ ಪೂರ್ವಜರು ಕಾದ್ಕೊಂಡು ಬಂದಿದ್ದಾರೆ.
ನೂರಾರು ಕೊಕ್ಕೋ ಪ್ರತಿಭೆಗಳ ಮೈಸೂರಿನ ಕುರುಬೂರು
ಒಲಿಂಪಿಕ್ಸ್ನಲ್ಲಿ, ಏಷ್ಯನ್ ಗೇಮ್ ಮತ್ತು ಕಾಮನ್ವೆಲ್ತ್ ಗೇಮ್ನಲ್ಲೂ ಸಹ ಖೋಖೋನ ಅಳವಡಿಸ್ಕೊಳ್ತಾ ಇದ್ದಾರೆ. ನಮ್ಮ ಒಂದು ಗ್ರೌಂಡ್ನಲ್ಲಿ ಪ್ರಾಕ್ಟೀಸ್ ಮಾಡೋ ಮಕ್ಕಳು ಸಹ ಒಂದು ಒಲಿಂಪಿಕ್ಸ್ನಲ್ಲಿ ಆಡಬೇಕು. ಆ ನಿಟ್ಟಿನಲ್ಲಿ ನಾವು ಸಹ ಪ್ರಾಕ್ಟೀಸನ್ನು ಮಾಡಿಸ್ತಾ ಇದ್ದೀವಿ.
ಹಾಗೂ ಸಾರ್ವಜನಿಕರಲ್ಲಿ ಪುಸ್ತಕ ಓದಿಗೆ ಪ್ರೇರಣೆ ನೀಡುತ್ತಿರುವ ಮಂಗಳೂರಿನ ಪುಸ್ತಕ ಪ್ರೇಮಿ.
ಮನೆಯಲ್ಲಿ ಬೇರೆ ವಸ್ತುವನ್ನು ಹೊರಗಿಟ್ಟು ಪುಸ್ತಕವನ್ನು ಜಾಸ್ತಿ ಜೋಪಾನ ಮಾಡ್ತಾಯಿದ್ದೆ. ಮತ್ತು ಈ ಅಂಗಡಿಯನ್ನೇ ಲೈಬ್ರರಿ ಮಾಡಿದೆವು.
ಸುದ್ದಿ ಸೌರಭದ ನೂರ ಒಂಬತ್ತನೇ ಸಂಚಿಕೆ ಮಾರ್ಚ್ ಮೂವತ್ತರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ, ಮರುಪ್ರಸಾರ ಮಾರ್ಚ್ ಮೂವತ್ತೊಂದರ ಸೋಮವಾರ ರಾತ್ರಿ ಎಂಟು ಗಂಟೆಗೆ. ತಪ್ಪದೇ ವೀಕ್ಷಿಸಿ.